ಸುಡು ಬಿಸಿಲ ಧಗೆ, ಉಟ್ಟ ಬಟ್ಟೆ ಒದ್ದೆಯಾಗುವ ಸೆಕೆ, ತಾಪಮಾನ ಏರಿಕೆಯಿಂದ ಪದೇ ಪದೇ ಕಾಡುವ ಬಾಯಾರಿಕೆ, ಇದೆಲ್ಲವೂ ಈ ಬಾರಿ ಕರಾವಳಿಯಲ್ಲಿ ಕಂಡುಬಂದ ಸಾಮಾನ್ಯ ದೃಶ್ಯಗಳು. ಹವಾಮಾನದಿಂದಾಗಿ ಪ್ರಾಕೃತಿಕ ವೈಪರೀತ್ಯ ಈ ಬಾರಿ ಬಹಳಷ್ಟು ಜನರನ್ನ ಕಾಡ್ತಾ ಇದೆ. ಈ ನಡುವೆ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು ಅವರು ಶುದ್ಧ ನೀರು ಮತ್ತು ತಂಪು ಪಾನೀಯಗಳ ಅರವಟ್ಟಿಗೆಯನ್ನು ಸದಾ ಜನಜಂಗುಳಿರುವ ನಗರದ ಮಾರುತಿ ವೀಥಿಕದಲ್ಲಿ ಆಯಕಟ್ಟಿನ ಸ್ಥಳದಲ್ಲಿ ಸ್ಥಾಪಿಸಿದ್ದಾರೆ. ಈ ಮೂಲಕ ಸಾರ್ವಜನಿಕರಿಗೆ ಉಚಿತವಾಗಿ ನಿತ್ಯವೂ ತಂಪು ಪಾನೀಯ ವಿತರಿಸಿ ದಾಹವನ್ನು ತಣಿಸಿದ ಪುಣ್ಯಾತ್ಮರೆನಿಸಿಕೊಂಡಿದ್ದಾರೆ. ಒಳಕಾಡವರ ಸೇವಾ ಕಾರ್ಯಕ್ಕೆ ಜೋಸಾಲ್ಕಾಸ್ ಆಭರಣ ಮಳಿಗೆ, ಶ್ರೀನಿಧಿ ಮೆಡಿಕಲ್ ಮತ್ತು ಫಾಸ್ಟ್ನೆಟ್ ಆದಿ ಉಡುಪಿ ಸಹಕರಿಸಿದೆ. ಪ್ರತಿದಿನವೂ ನೇರಳೆ, ಪೇರಳೆ, ಅನಾನಸ್, ಶುಂಠಿ, ಲಿಂಬು, ಕಿತ್ತಳೆ, ಕೊಕ್ಕಂ, ನೆಲ್ಲಿ, ದ್ರಾಕ್ಷಿರಸ, ಬೆಲ್ಲದ ಪಾನಕ ಹೀಗೆ ಮೊದಲಾದ ಪಾನೀಯಗಳನ್ನು ನುರಿತ ಪಾನೀಯ ತಜ್ಞರಿಂದ ಸಿದ್ಧಪಡಿಸಿ ವಿತರಿಸಿದ್ದಾರೆ. ಪಾನೀಯಗಳನ್ನು ತಂಪಾಗಿಡಿಸಲು ಒಳಕಾಡವರು ಮಣ್ಣಿನ ಹೂಜಿಗಳನ್ನು ಬಳಸಿಕೊಂಡು ಪ್ರಾಕೃತಿಕವಾಗಿ ಪಾನೀಯವನ್ನು ತಂಪಾಗಿಸುವ ವ್ಯವಸ್ಥೆ ಮಾಡಿದ್ದಾರೆ. ಕಳೆದ ಒಂದು ತಿಂಗಳಿನಿಂದ ನಿರಂತರವಾಗಿ ಅರವಟ್ಟಿಗೆಯಲ್ಲಿ ಪೌಷ್ಟಿಕಾಂಶಯುಕ್ತ ಬಹುವಿಧ ಹಣ್ಣಿನ ರಸಗಳನ್ನು ಬಳಸಿರುವ ಪಾನೀಯ ವಿತರಣೆಯು ಬೆಳಗಿನಿಂದ ಸಂಜೆ ತನಕ ನಡೆಯುತ್ತಿದ್ದು, ಮಳೆಗಾಲ ಬರುವವರೆಗೆ ಪಾನೀಯ ವಿತರಣೆ ನಡೆಯಲಿದೆ ಎಂದು ಒಳಕಾಡವರು ಹೇಳಿದ್ದಾರೆ.